Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 5:45 ಆಯಿತು. ಸಾಯಂಕಾಲ 5:45. ಮಲ್ಕೊಂಡು ಇವಾಗ ಎದ್ದಿದ್ದೀನಿ. ಇವತ್ತೇನು ಅಡುಗೆ ಮಾಡೋಣ ಅಂತಂದರೆ, ಇವತ್ತು ನನ್ನ ಮಗಳೇ ಅಡುಗೆ ಮಾಡಿಬಿಟ್ಟಿದ್ದಾಳೆ. ಅದಕ್ಕೆ ಇವತ್ತು ಅಡುಗೆ ಮಾಡೋಂಗಿಲ್ಲ. ಏನು ಮಾಡಿದ್ದಾಳೆ ಅಂತಲೂ ನೋಡಿಲ್ಲ. ಇವಾಗ ಹೋಗಿ ನೋಡಬೇಕು. ಮಲ್ಕೊಂಡಿದ್ದೆ ನಾನು. ಸ್ವಲ್ಪ ತಿಂಡಿ ಎಲ್ಲ ತಗೊಂಡು ಬಂದಿದ್ದೆ. ಕೇಕು, ಆಮೇಲೆ ದಿಲ್ ಪಸಂದು, ರಸ್ಕು, ರೋಲ್ ಕೇಕು ಅಂತೆಲ್ಲ ತಂದಿದ್ದೆ. ಅದನ್ನೆಲ್ಲ ತಿಂದ್ಬಿಟ್ಟು ಇವತ್ತು ಬೆಳಿಗ್ಗೆ ಸಾಂಬಾರು, ಸೌತೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದ್ದೆ. ಅದು ಮುದ್ದೆ ತಿಂದ್ಬಿಟ್ಟು, ತಿಂಡಿ ಎಲ್ಲ ತಿಂದ್ಬಿಟ್ಟು ಮಲ್ಕೊಂಡಿದ್ದು. ಇವಾಗ ಎದ್ದಿದ್ದೀನಿ. ಅವಳು ಏನೋ ಮಾಡಿಕ್ಬಿಟ್ಟು, ಬೆಳಿಗ್ಗೆ ಮಾಡಿದ್ದಲ್ಲ, ನೈಟ್ ಮಾಡಿದ್ದು ಸಾಂಬಾರು, ಸೌತೆಕಾಯಿ ಸಾಂಬಾರು. ನಾನು ವಿಡಿಯೋ ಮಾಡಲೇ ಇಲ್ಲ ಅದನ್ನು. ಅದೇ ಸ್ವಲ್ಪ ಇತ್ತು, ಅದಕ್ಕೆ ಮುದ್ದೆ ತೊಳ್ಸ್ಕೊಂಡು ತಿಂದು ಮಲ್ಕೊಂಡಿದ್ದೆ. ಅವಳು ಇವಾಗ ಟ್ಯೂಷನ್ಗೆ ಹೋಗಿದ್ದಾಳೆ. 5 ಗಂಟೆಗೆ ಟ್ಯೂಷನ್. ಇವಾಗ 5:45 ಆಯಿತು. ಸಾಂಬಾರು ಇರಲಿಲ್ಲ, ಏನು ಸಾಂಬಾರು ಮಾಡೋದು ಅಂತ ಹೇಳ್ಬಿಟ್ಟು ತರಕಾರಿ ತಗೊಂಡು ಬಂದೆ. ಇವತ್ತು ಹೀರೆಕಾಯಿ ತಗೊಂಡು ಬಂದೆ. ಹೀರೆಕಾಯಿ ಹಾಗಲಕಾಯಿ ಫ್ರೈ ಆಗೋಯ್ತು. ಹಾಗಲಕಾಯಿ ಫ್ರೈ ಮಾಡಿದ್ದೆಲ್ಲ ಆಗೋಗ್ಬಿಡ್ತು. ಅದಕ್ಕೆ ಹಾಗಲಕಾಯಿ, ಹೀರೆಕಾಯಿ, ಆಮೇಲೆ ಕರ್ಬೂಜ ಒಂದು ತೊಗೊಂಡು ಬಂದೆ. ಹಸಿಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು, ಅದೆಲ್ಲ ತೊಗೊಂಡು ಬಂದೆ. ಆಮೇಲೆ ಹೂವು ತೊಗೊಂಡು ಬಂದೆ ಹಬ್ಬಕ್ಕೆ ಅಂತ. ಇವಾಗಲೇ ಹೂವು ತಂದುಬಿಟ್ಟಿದ್ದೀನಿ, ಯಾಕಂದರೆ ಹಬ್ಬದಲ್ಲಿ ಇನ್ನೊಂದು ವಾರ ಆದರೆ ಸಾಕು, ಹೂವದ ರೇಟೆಲ್ಲ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಮುಂಚೆನೇ ಎಲ್ಲ ಹೂವು ತಂದು ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಟ್ಟಿದ್ದೀನಿ. ಅದಕ್ಕೆ ತಿಂಡಿ ಅದು ಇದು ತಿನ್ಕೊಂಡು ಬೆಳಗ್ಗೆ ಮುದ್ದೆ ತಿಂದು ಮಲ್ಕೊಂಡಿದ್ದೆ. ಇವಾಗ ಎದ್ದೆ. ನನ್ನ ಮಗಳು ಏನು ಮಾಡಿದ್ದಾಳೆ ನೋಡ್ಬೇಕು ಇವಾಗ ಹೋಗಿ. ಆಮೇಲೆ ನಾನು, ಹಾಂ, ಏನು, ಆಮೇಲೆ ಇವಾಗ ಏನಾಯ್ತು? ನನ್ನ ಮಗ ಇವಾಗ ಬಂದ ಕಾಲೇಜಿಂದ. ಲೈಟ್ ಹಾಕ್ತೀನಿ ರೀ. ನನ್ನ ಮಗ ಇವಾಗ ಕಾಲೇಜಿಂದ ಬಂದ. ಏನು ಮಾಡಿದ್ದಾಳೆ? ಟೊಮೊಟೊ ಗೊಜ್ಜು ಮಾಡು ಅಂತ ಹೇಳಿದ್ದೆ. ಹೆಂಗೆ ಮಾಡಿದ್ದಾಳೆ ಅಂತ ನಾನು ಇನ್ನೂ ಒಳಗಡೆ ಹೋಗಿ ನೋಡಿಲ್ಲ, ನೋಡ್ತೀನಿ ರೀ. ತಿಂಡಿ ತಗೊಂಡು ಬಂದ, ಕೇಕು ಮಿಕ್ಚರ್ ಎಲ್ಲ ತಂದು ತಿಂದ್ಬಿಟ್ಟು ಕೆಮ್ಮಲು ಸ್ಟಾರ್ಟ್ ಆಗಿದೆ. ಯಾಕೋ ಗೊತ್ತಿಲ್ಲ, ಕೆಮ್ಮು ಸ್ಟಾರ್ಟ್ ಆಗೈತೆ ಕೇಕ್ ತಿಂದಾಗಿಂದ. ಆಮೇಲೆ ಟೊಮೊಟೊ ಗೊಜ್ಜು ಮಾಡು ಅಂತ ಹೇಳಿದ್ದೆ, ಅನ್ನ ಮಾಡಿ ಟೊಮೊಟೊ ಗೊಜ್ಜು ಮಾಡು ಅಂತ ಹೇಳಿದ್ದೆ. ಟೊಮೊಟೊ ಗೊಜ್ಜು ಮಾಡ್ತಾ ಇದ್ಲು. ನಾನು ಮಲ್ಕೊಂಡಿದ್ದೆ. ಹೆಂಗೆ ಮಾಡಿದ್ದಾಳೆ ಅನ್ಕೋ ನೋಡಿಲ್ಲ ನಾನು. ಆಮೇಲೆ ಇವಾಗ ಯಾಕೋ ಎದ್ದ ಮೇಲೆ ಸ್ವಲ್ಪ ಬಿರಿಯಾನಿ ತಿನ್ನಬೇಕು ಅನಿಸ್ತಾ, ಅದಕ್ಕೆ ಬಿರಿಯಾನಿ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ. ಇವಾಗೆಲ್ಲ ರಂಜಾನ್ ಇದೆಯಲ್ಲ, ರಂಜಾನ್ ಸ್ಪೆಷಲ್ ಬಿರಿಯಾನಿ ಆರ್ಡ್ರ್ ಮಾಡಿದ್ದೀನಿ. ನೋಡ್ಬೇಕು ಹೇಗೆ ಬರುತ್ತೆ ಅಂತ.
ಓಪ್ಪ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಒಂದು ರಾಶಿ ಟೊಮೆಟೊ ಗೊಜ್ಜು ಮಾಡಿಟ್ಟು ಹೋಗಿದ್ದಾಳೆ. ನಿನ್ನೆ ನೈಟ್ ಮಾಡಿದ್ದು ಸಾಂಬಾರು, ಸೌತೆಕಾಯಿ ಸಾಂಬಾರು ಬೇರೆ ಸ್ವಲ್ಪ ಐತೆ. ನೈಟ್ಗೆನು ಆಗಲಿ, ನಾನು ಬೇರೆ ಮಲ್ಕೊಂಡಿದ್ನಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಮಾಡು ಅಂತಂದೆ. ಅನ್ನ ಮಾಡಿ ಟೊಮೊಟೊ ಗೊಜ್ಜು ಮಾಡಿ ಹೋಗಿದ್ದಾಳೆ. ತೋರಿಸ್ತೀನಿ ಬನ್ನಿ. ಇವಾಗ ಟ್ಯೂಷನ್ಗೆ ಹೋಗಿದ್ದಾಳೆ ಅವಳು. ನೋಡಿ, ಒಂದು ನಾಲ್ಕು ಟೊಮೊಟೊ ತಗೊಂಡು ಗೊಜ್ಜು ಮಾಡಿ ಅಂದರೆ ಎಷ್ಟೊಂದು ಟೊಮೊಟೊ 2 ದಿವ್ಸಕ್ಕಾಗೋಷ್ಟು ಮಾಡಿದ್ದಾಳೆ. ಏನೇನೋ ಹಾಕಿ, ಕಡಲೆಬೇಳೆ ಎಲ್ಲ ಹಾಕಿ. ಚೆನ್ನಾಗಿತ್ತ ಚಿನ್ನು ಗೊಜ್ಜು? ನನ್ನ ಮಗ ತಿಂದ ಕಾಲೇಜಿಂದ ಬಂದು, ಚೆನ್ನಾಗೈತೆ ಅಂತ ಹೇಳ್ದ. ಆಮೇಲೆ ಸಾಂಬಾರು ಬೇರೆ ನೋಡಿ ಸ್ವಲ್ಪ ಇದೆ, ಸಾಂಬಾರು ಸೌತೆಕಾಯಿ ಇಂದ ಸಾಂಬಾರು ಮಾಡಿದ್ದು. ಪಾತ್ರೆ ಎಲ್ಲ ತೊಳೆದು ಅನ್ನ ಮಾಡಿ ಗೊಜ್ಜು ಮಾಡಿ ಎಲ್ಲ ಮಾಡಿ ಟ್ಯೂಷನ್ಗೆ ಹೋಗಿದ್ದಾಳೆ. ನಾನು ಇವಾಗ ಎದ್ದಿದ್ದೀನಿ, ನನ್ನ ಮಗ ಬಂದಿದ್ದಕ್ಕೆ ಕಾಲೇಜಿಂದ ಎದ್ದಿರೋದು ಇವಾಗ ನಾನು. ಸೆಕೆ ಅಂದರೆ ಸೆಕೆ, ಫುಲ್ ಸೆಕೆ ಆಗ್ತೈತೆ. ಹಾಗಲಕಾಯಿ ಕಟ್ ಮಾಡಬೇಕು, ಅವಳೇ ಬಂದು ಕಟ್ ಮಾಡಬೇಕು, ಫ್ರೈ ಮಾಡಬೇಕು. ಇವತ್ತೊಂದು ಸ್ವಲ್ಪ ಇತ್ತು ಫ್ರೈ ಮಾಡಿದ್ದು, ಅದಾಗೋಯ್ತು. ಇವಾಗ ತಿರ್ಗಾ ಫ್ರೈ ಮಾಡಬೇಕು. ಹಾಗಲಕಾಯಿ ತಂದು ತಂದು ಫ್ರೈ ಮಾಡ್ತಾನೆ ಇರೋದೆ. ಖಾಲಿ ಆದಂಗೆ ಖಾಲಿ ಆದಂಗೆ ತರೋದು, ಫ್ರೈ ಮಾಡೋದು, ತರೋದು, ಫ್ರೈ ಮಾಡೋದು, ಆ ಥರ ಮಾಡ್ತಾಯಿದ್ದೀನಿ. ಸೈಡ್ಗೆ ಊಟಕ್ಕೆ ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ. ಫುಲ್ ಸೆಕೆ ಆಗ್ತೈತೆ. ಇವಾಗ ಬಿರಿಯಾನಿ ಬರುತ್ತೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಏನೋ Ramadan special ಅಂತ ಬಿಟ್ಟಿದ್ರು, ಅದಕ್ಕೆ ನೋಡ್ಬೇಕು ಏನೇನು ಬರುತ್ತೆ ಅದರಲ್ಲಿ ಅಂತ. ಊಟ ಮಾಡಿಲ್ಲ, ಬೆಳಿಗ್ಗೆ ಮುದ್ದೆ ತಿಂದಿರೋದು 9 ಗಂಟೆಗೆ. ತಲೆಗೆ ಬೇರೆ ಎಣ್ಣೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಆಮೇಲೆ ಈ ಸೆಕೆಗೆ ಯಾರು ಹಾಕ್ತಾರೆ ಅಂತ ಸುಮ್ಮನೆ ಆಗ್ಬಿಟ್ಟೆ, ಹಾಕ್ಕೊಂಡಿಲ್ಲ ನಾನು. ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡಬೇಕಾಗಿತ್ತು ಇವತ್ತು, ಬೆಳಗ್ಗೆ ಮಾಡೋಣ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟೆ. ನನ್ನ ಮಗಳು 7:30ಗೆ ಬರೋದು, ಕರ್ಕೊಂಬರಕ್ಕೆ ಹೋಗ್ಬೇಕು. ಇವಾಗ ದಿನಾ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ನನ್ನ ಮಗಳನ್ನ ಟ್ಯೂಷನಿಂದ. ಯಾವಾಗೂ ಹೋಗ್ತಾ ಇರಲಿಲ್ಲ, ಇವಾಗ ಹೋಗ್ತಾ ಇದ್ದೀನಿ. ಯಾಕೆಂದರೆ ಇನ್ನೊಂದು 15-20 ದಿವಸ ಅಷ್ಟೇ, ಎಕ್ಸಾಮ್ ಆಗೋ ತನಕ ಅಷ್ಟೇ ಟ್ಯೂಷನ್ ಇರುತ್ತೆ. ಆಮೇಲೆ ಟ್ಯೂಷನ್ ಇರಲ್ಲ, ಸ್ಕೂಲು ಇರಲ್ಲ. ಅದಕ್ಕೆ ಇವಾಗ ಲಾಸ್ಟ್ ಇನ್ನೊಂದು 15-20 ದಿವಸ ಇರುತ್ತಲ್ಲ, ಅದಕ್ಕೆ ಆವಾಗ ಕರ್ಕೊಂಬರಕ್ಕೆ ಹೋಗಿ ಹಾಗೆ ಜೊತೇಲಿ ಬರ್ಬೋದು ಅಂತ ಹೇಳ್ಬಿಟ್ಟು. ಆಮೇಲೆ ತಿರ್ಗಾ ಟ್ಯೂಷನ್ಗೂ ಹೋಗೋದಿಲ್ಲ, ಸ್ಕೂಲ್ಗೂ ಹೋಗೋದಿಲ್ಲ, ಎಲ್ಲ ಸ್ಟಾಪ್ ಆಗುತ್ತಲ್ವ. ಆ ರೋಡ್ಗೆ ಹೋಗಲ್ಲ. ಟ್ಯೂಷನ್ಗೆ ಹೋಗೋ ರೋಡು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ, ತಣ್ಣಗಿರುತ್ತೆ ಅಲ್ಲಿ ವಾತಾವರಣ. ಆ ರೋಡ್ ತುಂಬ ಚೆನ್ನಾಗೈತೆ. ಆ ರೋಡಲ್ಲಿ ಓಡಾಡೋಕ್ಕೆ ಚೆನ್ನಾಗಿರುತ್ತೆ, ಒಂಥರ ತಣ್ಣಗಿರುತ್ತೆ. ಅಲ್ಲೆಲ್ಲ ಜಾಸ್ತಿ ಹೊಂಗೆ ಮರ ಇದೆ. ಆಮೇಲೆ ಇನ್ನು 15-20 ದಿವಸ ಆಗೋದ್ರೆ ಎಕ್ಸಾಮು ಆಗೋಗುತ್ತೆ, ಟ್ಯೂಷನ್ಗೂ ಹೋಗಂಗಿರಲ್ಲ. ಆಮೇಲೆ ಆ ರೋಡ್ಗೆ ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ ಇವಾಗ ಇನ್ನೊಂದು 20 ದಿವಸ ಎಕ್ಸಾಮ್ ಮುಗಿಯೋ ತನಕ ಡೈಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬರೀ ಒಂದು 3 ದಿವಸ ಹೋಗಿದ್ದಕ್ಕೆ ಮಂಡಿ ಆಗಲೇ ನೋವ್ತಾ ಇದೆ ನನಗೆ, ಯಾಕೆಂದರೆ ಇಷ್ಟು ದಿವಸ ಹೋಗಿಲ್ಲಲ್ಲ ಅದಕ್ಕೆ. ಯಾವಾಗಾದರೂ ಒಂದೊಂದು ಸತಿ ಹೋಗ್ತಾ ಇದ್ದೆ, ಇಲ್ಲಾಂದರೆ ಅವಳೇ ಹೋಗ್ತಾ ಇದ್ಲು. ಇವಾಗ ಕರ್ಕೊಂಬರಕ್ಕೆ ಹೋಗೋಣ ಅಂತ. ಯಾವಾಗ 7 ಗಂಟೆಗೆ ಬಿಡ್ತಾಯಿದ್ರು ಟ್ಯೂಷನು, ಇವಾಗ ಲಾಸ್ಟ್ ಟೈಮ್ ಎಕ್ಸಾಮ್ ಟೈಮ್ ಅಂತೇಳಿ ಅರ್ಧ ಗಂಟೆ ಜಾಸ್ತಿ ಮಾಡಿದ್ದಾರೆ, 7:30ಗೆ ಬಿಡ್ತಾರೆ. ಅದಕ್ಕೆ ನನಗೂ ಸ್ವಲ್ಪ ವಾಕ್ ಆಗುತ್ತೆ, ಅವಳನ್ನು ಕರ್ಕೊಂಬಂದಂಗಾಗುತ್ತೆ. ಆಮೇಲೆ ಈ ಸೆಕೆ ಬೇರೆ ಅಲ್ವಾ, ತಣ್ಣಗಿರುತ್ತೆ ಆ ರೋಡಲ್ಲಿ ಹೋದರೆ, ಅದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಚಿಂಟು ಬಂದಮೇಲೆ ಬಿರಿಯಾನಿ ತಿನ್ನೋಣ. ಇವಾಗ ಬಂದವನೆ ಕಾಲೇಜಿಂದ, ಈಗ ಬಂದು ಅನ್ನ ಟೊಮೆಟೊ ಗೊಜ್ಜು ತಿಂದು ದಿಲ್ಪಸನ್ ತಿಂದು ಇನ್ನೊಂದು ಅರ್ಧ ಗಂಟೆಲಿ ಬಿರಿಯಾನಿ ಬರುತ್ತೆ, ಅದನ್ನು ಇವಾಗೆ ತಿನ್ಬೇಕಾ? ಏನಿಲ್ಲ, ಮೂವರು ಒಂದೇ ಸತಿ ತಿನ್ನೋದು. ಹೌದು, ಜಾಗ ಎಲ್ಲಿರ್ತೈತೆ ಅಂತ ಆಮೇಲೆ ನಾವು ತಿನ್ನೋವಾಗ ನೋಡ್ತೀಯ ಮಕ ಮಕ. ಆ ಎಲ್ಗೋತೀಯ? ಆ ರೂಮಿಂದ ಕಾಣಿಸ್ತೈತಲ್ಲ. ಓಕೆ ಫ್ರೆಂಡ್ಸ್, ಬಿರಿಯಾನಿ ಬಂದಮೇಲೆ ನಿಮಗೆ ತೋರಿಸ್ತೀನಿ. ನಾವು ಯಾವಾಗೂ ತರಿಸೋ ಬಿರಿಯಾನಿನೇ ತರಿಸಿದ್ದೀನಿ, ಆದರೆ ಏನೋ ಇಫ್ರಾತ್ ಸ್ಪೆಷಲ್, ರಂಜಾನ್ ಸ್ಪೆಷಲ್ ಅಂತೆ, ನೋಡ್ಬೇಕು ಏನು ಸ್ಪೆಷಲ್ ಅಂತ. ಇನ್ನೂ ನಿದ್ದೆ ಬರ್ತಾನೇ ಐತೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಬಿರಿಯಾನಿ ಬಂದಮೇಲೆ ತೋರಿಸ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇವಾಗ ಬಂತು, ಇವಾಗ ಬಂದಿದೆ ನೋಡಿ. ತಾಂಬ ಕತ್ರಿ ಈ ಥರ ಇದೆ ನೋಡಿ, ರಂಜಾನ್ ಸ್ಪೆಷಲ್, ರಂಜಾನ್ ಸ್ಪೆಷಲ್ ಅಂತೆ ಇದು. ಈ ಥರ ಬಂದೈತೆ ಬಾಕ್ಸು. ಫಸ್ಟ್ ಇದು ಕಟ್ ಮಾಡು.
ಏನಿದೆ ನೋಡೋಣ ಒಳಗಡೆ ರೀ. ರಂಜಾನ್ ಸ್ಪೆಷಲ್ ಅಂತೆ. ಇದು ಓಪನ್ ಮಾಡು.
ಎಲ್ಲ ಬೆಂದೋಗೈತೆ.
ಏನು ಚೆಲ್ಲೋಯ್ತೋ. ಯಾವುದಾದ್ರೂ ಒಂದು ಓಪನ್ ಮಾಡು, ಇನ್ನು ಮಿಕ್ಕಿದ್ದು ಆಮೇಲೆ ಮಾಡೋಣ. ಇದು ಮಾಡು. ನೋಡಿ, ಈ ಥರ ಐತೆ ರಂಜಾನ್ ಸ್ಪೆಷಲ್ ಅಂತ ಇಂಪೇರಿಂದ. ಸುಮ್ಮನೆ ಅಲ್ಲಾಡಿಸ್ಬೇಡ ಜಾಸ್ತಿ, ಒಳಗೆ ಚೆಲ್ಲೋದ್ರೆ. ಅಷ್ಟೇ ಇರಬೇಕು. ಇಲ್ಲಿ ಇಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ರಂಜಾನ್ ಸ್ಪೆಷಲ್ಲು ಈ ಥರ ಬಂದಿದೆ. ಏನೇನಿದೆ ಇದರಲ್ಲಿ ನೋಡಿ, ಸಮೋಸ ಮತ್ತು ಇನ್ನೊಂದೇನೋ ಇದೆ. ಆಮೇಲೆ ಫ್ರೂಟ್ ಸಲಾಡ್ ಇದೆ, ಒಂದು ಜಾಮೂನ್ ಇದೆ, ಇದು ಡೇಟ್ಸ್ ಇದೆ ಎರಡು, ಒಂದು ನೀರು ಬಾಟಲ್ಲು ಇದೇ ಕಣ ಚೆಲ್ಲಿರೋದು, ಇದೊಂದು ಮಿಲ್ಕ್ ಶೇಕು, ಆಮೇಲೆ ಇದೊಂದು ಬಿರಿಯಾನಿ ಇದೆ ನೋಡಿ.
ಖರ್ಜೂರ. ಬಿರಿಯಾನಿ. ಕಬಾಬ್ ಕಟ್ಟು.
ಇಷ್ಟು ಇದೆ ಫ್ರೆಂಡ್ಸ್. ಫಸ್ಟ್ ಇದೊಂದು ಫೋಟೋ ತಗೋಣ. ಈ ಥರ ಬರುತ್ತೆ ರಂಜಾನ್ ಸ್ಪೆಷಲ್ಲು ಬಾಕ್ಸು. ಒಳಗಡೆ ಈ ಥರ ಇದೆ ನೋಡಿ. ಇದೊಂದು ಬಿಟ್ಬಿಟ್ಟಲ್ಲ, ಇದ್ಯಾಕೆ ಖಾಲಿ ಜಾಗ?
ಬೇರೆ ಇದ್ರು.
ನೋಡಿ ಫ್ರೆಂಡ್ಸ್, ಸಖತ್ತಾಗೈತೆ. ಎಲ್ಲ ಒಂದೇ ಮಾಡಿರೋದು. ಇಫ್ರಾನ್ ಬಾಕ್ಸ್ 1 2 3 4 ಅಂತ ಬರುತ್ತೆ. ಅದರಲ್ಲಿ ನಾನು ಇಫ್ರಾನ್ ಬಾಕ್ಸ್ 2 ತರಿಸಿದ್ದೀನಿ. ಅದರಲ್ಲಿ ಈ ಥರ ಇದೆ. ಇದು ತಗೊಂಡೋಗು.
ಇಪ್ಪನ್ ಬಾಕ್ಸ್ 4 ತರಿಸ್ಬಿಟ್ರೆ ಇನ್ನೂ ಜಾಸ್ತಿ ಇರ್ತಿತ್ತು.
ಆಹಾ, ಇದು ಚೇಂಜ್ ಅಷ್ಟೇ ಅದರಲ್ಲಿ, ಇನ್ನಿದ್ದಿದ್ದೆಲ್ಲ ಸೇಮ್. ಇದೊಂದು ಚೇಂಜ್, ಬಿರಿಯಾನಿ ಫ್ಲೇವರ್ ಬೇರೆ ಇರ್ತೈತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ಥರ ಐತೆ ಸಖತ್ತಾಗಿ.
ಇದ್ಯಾವ ಫ್ಲೇವರು?
ಈ ರಂಜಾನ್ಗೆ ಬಿಟ್ಟಿರೋದು ಈ ಥರ ಫ್ರೂಟ್ ಸಲಾಡ್.
ಇದ್ಯಾವ ಫ್ಲೇವರು?
ಗೊತ್ತಿಲ್ಲ, ಹೋಗಿ ತಗೊಂಡು ನೋಡೋಗು. ಇವನಿಗೆ ತಿನ್ನಕ್ಕೆ ಅರ್ಜೆಂಟು.
ಸಮೋಸ ಕೊಟ್ಟಾರಲ್ಲ ಅದಕ್ಕೆ. ಅದು ಚಿಕನ್ ಸಮೋಸ.
ಅದೇನು ಸಮೋಸ, ವೆಜ್ ಇರಬೇಕು ನೋಡು.
ಚಿಕನ್ ಸಮೋಸ.
ವೆಜ್ಜಾ ನಾನ್ ವೆಜ್ಜಾ ನೋಡು. Rose milk shake ಯಾರಿಗಾದ್ರೂ ಗಿಫ್ಟ್ ಮಾಡೋಕ್ಕೆ ಈ ಥರ ಮಾಡ್ಬೋದಲ್ಲ. ಅದು ತಿನ್ನೋಡು ಸಮೋಸ. ಅದೇನು ಚಿಕ್ಕದು?
ಅದು ಇದೆ, ಇದು ಚಿಕನ್, ಇದು ಚಿಕನ್.
ತಿನ್ನೋಲ್ಲೇ ಫಸ್ಟು.
ಫೈ.
ತಿನ್ನಕ್ಕೆ ಮುಂಚೆನೇ ಹೇಳ್ತಾನೆ. ಅದ್ರ ಮೇಲೆ ವೆಜ್ ಅಂತ ಬರ್ದವ್ರೆ.
ನಾನು ಇದೊಂದು ತಿನ್ನಬೇಕು, ಇದೊಂದು ತಿನ್ನಬೇಕು.
ಯಾವುದು?
ಈ ಬಿರಿಯಾನಿ ಆಮೇಲೆ ಇದು.
ಒಂದು ಬೈಟ್ ತಗೋ, ಒಂದು ಬೈಟ್ ತಿಂದು ಹೇಳು ಹೆಂಗೈತೆ ಅಂತ. ಒಳಗಡೆ ವೆಜ್ ತಾನೆ? ವೆಜ್ಜೇ,
ಹ್ಞೂ.
ವೆಜ್ ಸಮೋಸ. ಬಿರಿಯಾನಿ ತೆಗಿ ನೋಡೋಣ. ಕತ್ರಿ ತಗೋ. ಇಷ್ಟೊಂದು ಲೇಟ್ ಮಾಡೋ ಬದಲು ಕತ್ರಿ ತಗೊಂಡು ಒಂದು ಸತಿ ಕಟ್ ಮಾಡ್ಬೋದಿತ್ತಲ್ವ? ಚೆನ್ನಾಯ್ತಾ? ಸೇಮ್ ನಾವು ತರಿಸೋ ಬಿರಿಯಾನಿನೇ. ಪ್ಲೇಟ್ಗೆ ಹಾಕು. ನನಗೊಂದು, ನನ್ನ ಮಗಳಿಗೊಂದು ಫ್ರೆಂಡ್ಸ್ ಇದು. ನೀವು ಯಾರೆಲ್ಲ ತರಿಸ್ಕೊಂಡಿಲ್ಲ ತರಿಸ್ಕೊಳ್ಳಿ. ರಂಜಾನ್ ಸ್ಪೆಷಲ್ಲು ಈ ರೀತಿ ಯಾರಿಗಾದ್ರೂ ಗಿಫ್ಟ್ ಮಾಡ್ಬೋದು, ಸಖತ್ತಾಗಿರುತ್ತೆ. ಒಂದು ಜಾಮೂನು, ಒಂದು ಫ್ರೂಟ್ ಸಲಾಡು, ಒಂದು ಸಮೋಸ, ಒಂದು ಚಿಕನ್ ಪೀಸು, ಆಮೇಲೆ ಎರಡು ಡೇಟ್ಸು, ಆಮೇಲೆ ಸ್ವಲ್ಪ ಮೊಸರು ಬಜ್ಜಿ, ರಾಯ್ತ,
ಯಾ, ಇದೇನೆ 200 ರೂಪಾಯಿ ಆಗ್ತೈತಿ.
ಆಮೇಲೆ ಬಿರಿಯಾನಿ. ಬಿರಿಯಾನಿನಲ್ಲಿ ಫ್ಲೇವರ್ ಸಿಗುತ್ತೆ. ಅದೇ ಹೇಳಿದ್ನಲ್ಲ, ಇಫ್ರಾನ್ ಬಾಕ್ಸ್ 1, ಬಾಕ್ಸ್ 2, ಬಾಕ್ಸ್ 3, ಬಾಕ್ಸ್ 4 ಅಂತ ಇರುತ್ತೆ. ಎಲ್ಲದರಲ್ಲೂ ಸೇಮ್ ಇರುತ್ತೆ, ಆದರೆ ಬಿರಿಯಾನಿ ಮಾತ್ರ ಚೇಂಜ್ ಇರುತ್ತೆ. ಬೇರೆ ಬೇರೆ ಥರ ಬಿರಿಯಾನಿ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ತರಿಸ್ಕೊಬೋದು. ಆ ರಂಜಾನ್ಗೆ ಈ ರೀತಿ ಗಿಫ್ಟ್ ಕೂಡ ಕೊಡ್ಬೋದು ಯಾರಿಗಾದ್ರೂ ಕೊಡೋಂಗಿದ್ರೆ, ಸಖತ್ತಾಗಿರುತ್ತೆ.
ಹ್ಞೂ.
ನೀವು ಕೂಡ ಟ್ರೈ ಮಾಡಿ. ಇದನ್ನು ನಾನು ತರಿಸಿರೋದು ಇಂಪೀರಿಯರ್ ತಾನೇ? ಹಾಂ, ಅದ್ರ ಹೆಸರು ಇಂಪೀರಿಯರ್ ಅಲ್ಲ ಕಣೋ, ಇಂಪೀರಿಯರ್
ಇಂಪೀರಿಯಲ್. ಇಂಪೀರಿಯಲ್.
ಓ ಐತೆ ನೋಡಲ್ಲಿ,
ಇಂಪೀರಿಯೋ.
ಇಂಪೀರಿಯೋದಲ್ಲಿ ತರಿಸಿರೋದು.
ಒಂದು ಪೈನಾಪಲ್ಲು.
ಇವಾಗ ತಿನ್ನಬೇಕು. ಅವನಾಗಲೇ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾನೆ. ನಾನು ನನ್ನ ಮಗಳು ಬರಲಿ ಅಂತ ಕಾಯ್ತಾ ಇದ್ದೀನಿ.
ಪೈನಾಪಲ್ಲು, ಕಲ್ಲಂಗಡಿ ಹಣ್ಣು, ಆಪಲ್ಲು.
ಆಪಲ್ಲು, ಕಲ್ಲಂಗಡಿ ಹಣ್ಣು, ಪೈನಾಪಲ್ಲು, ದಾಳಿಂಬೆ ತಾನೇ ಇಷ್ಟು ಇದೆ ಫ್ರೂಟ್ ಸಲಾಡಲ್ಲಿ.
ಅಯ್ಯ ಅಮ್ಮ, ಅದು ಲಾಸ್ಟಲ್ಲಿ ತಿಂತಾರೆ ಯಾರಾದರೂ ಫ್ರೂಟ್ ಸಲಾಡು?
ಖಾರ.
ಯಾವಾಗೂ ಬಿರಿಯಾನಿ ಇದೆಲ್ಲ ತಿಂದಾದ್ಮೇಲೆ ಅದನ್ನ ಲಾಸ್ಟಲ್ಲಿ ತಿಂದು ಲಾಸ್ಟಲ್ಲಿ ಮಿಲ್ಕ್ ಶೇಕ್ ಕುಡಿಬೇಕು. ಮೊದಲೇ ಫ್ರೂಟ್ಸ್ ತಿನ್ಬಿಡೋದಾ? ನಾನು ಸ್ಟಾರ್ಟ್ ಮಾಡ್ಲಾ? ಹೊಟ್ಟೆ ಹಸೀತೈತೆ. ಅದು ಗೊತ್ತಿರೋದೆ, ನಾವು ಯಾವಾಗೂ ತಿನ್ನೋ ಬಿರಿಯಾನಿನೇ ಫ್ರೆಂಡ್ಸ್. ಏನಂದರೆ ಇದೊಂದು ಕಾಂಬೋ ಮಾಡಿ ರಂಜಾನ್ ಸ್ಪೆಷಲ್ ಮಾಡಿದ್ದಾರೆ ಅಷ್ಟೆ. ಬಿರಿಯಾನಿ ನಾರ್ಮಲ್ ಯಾವಾಗೂ ತರಿಸ್ತೀವಿ ಅದನ್ನೇ. ನಾನು ತಿಂತೀನಿ ಫ್ರೆಂಡ್ಸ್. ನನ್ನ ಮಗಳು ಬರೋದು 7:30 ಆಗುತ್ತೆ. ನಾನು ತಿಂದ್ಬಿಡ್ತೀನಿ, ಹೊಟ್ಟೆ ಹಸಿತಾ ಇದೆ, ಬೆಳಿಗ್ಗೆ ಮುದ್ದೆ ತಿಂದಿರೋದು. ನೋಡಿ ಫ್ರೆಂಡ್ಸ್, ನನ್ನ ಮಗಳು ತಿಂದು ಸುಸ್ತಾಗಿ ಇನ್ನೂ ಎಲ್ಲ ಅಲ್ಲೇ ಮಡಿಕೊಂಡು ಕೂತಾಳೆ. ಚೆನ್ನಾಯ್ತಾ? ನಾನು ಹೋಗಿ ಕರ್ಕೊಂಡು ಬಂದೆ ಟ್ಯೂಷನ್ಗೆ ಹೋಗಿ. ಕ್ಯಾಮ್ರಾ ಏನೋ ಗಲೀಜು. ಫ್ರಿಜ್ಜಲ್ಲಿ ಇಟ್ಟಿದ್ದೆ ತಣ್ಣಗಾಗಲಿ ಅಂತ. ಜಾಸ್ತಿ ಸ್ವೀಟ್ ಇಲ್ಲ, ಚೆನ್ನಾಗೈತೆ. ಕಲ್ಲಂಗಡಿ ಹಣ್ಣದು. ಬಿರಿಯಾನಿ ಸಮೋಸ ತಿಂದೆ ಸುಸ್ತಾಗೋಯ್ತು. ನಂದು ಫ್ರೂಟ್ ಅಲ್ಲೈತೆ ಫ್ರಿಜ್ಜಲ್ಲಿ. ಫ್ರೂಟ್ ಬಾಕ್ಸ್ ತಿಂದಿಲ್ಲ, ಅದು ಫ್ರಿಜ್ಜಲ್ಲಿ ಐತೆ. ಇವಾಗ ಇದು ಕುಡಿತಾ ಇದ್ದೀನಿ ಇವಳನ್ನ ಕರ್ಕೊಂಡು ಬಂದು. ಅದನ್ನು ಫ್ರಿಜ್ಗೆ ಕುಡಿ, ತಣ್ಣಗೆ ಚೆನ್ನಾಗೈತೆ.
ನಾನು ನಾಳೆ ಕುಡಿತೀನಿ,
ಅವ್ರು ತಂದಾಗ ತಣ್ಣಗಿರಲಿಲ್ಲ, ಇವಾಗ ಫ್ರಿಜ್ಗೆ ಕಿತ್ಕೆ ತಣ್ಣಗೆ ಚೆನ್ನಾಗೈತೆ. ಇವಾಗ ಹೆಂಗೆ ದಿನ ಹಂಗೆ ಹೋಗಿದ್ದೆ ಇವಳನ್ನ ಕರ್ಕೊಂಬರಕ್ಕೆ ಟ್ಯೂಷನಿಂದ. ಫೋನ್ ಮನೇಲೇ ಇಟ್ಬಿಟ್ಟು ಹೋಗಿ ಕರ್ಕೊಂಡು ಬಂದು ಅವಳು ತಿಂದಾದ್ಮೇಲೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದೆ ತಿರ್ಗಾ. ಚೆನ್ನಾಗಿತ್ತಾ ಬಿರಿಯಾನಿ? ಏನಾಯಿತು?
ಏನೂ ಆಗಿಲ್ಲ.
ಇದೇನಿಲ್ಲ, ರೋಸ್ ಮಿಲ್ಕು, ಇದ್ರೊಳಗಡೆ ಸಣ್ಣ ಸಣ್ಣ ಕಟ್ ಮಾಡಿರೋ ಕಲ್ಲಂಗಡಿ ಹಣ್ಣು, ಆಮೇಲೆ ಏನದು ಸಬ್ಜಾ ಸೀಡ್ಸ್ ಹಾಕಿದ್ದಾರೆ. ಹೌದಾ? ಅದಾ?
ಹೌದು. ಇನ್ನೊಂದು ಮಿಕ್ಸ್.
ಮಿಸ್ ಮಾಡಿದೆ.
ಹ್ಞೂ.
ಇನ್ನೊಂದು ಮಿಸ್ ಮಾಡಿದೆ.
ಇನ್ನೊಂದು ಯಾವುದು?
ಕಲ್ಲಂಗಡಿ ಬೀಜ ಹಾಕವ್ರೆ.
ಇಲ್ಲ, ಹಾಕಿಲ್ಲ.
ಹಾಕವ್ರೆ.
ನನಗೆ ಹಾಕಿಲ್ಲ.
ತಳದಲ್ಲಿ ನೋಡು ಒಂಚೂರು.
ಕಲ್ಲಂಗಡಿ ಬೀಜನ ಅದು?
ಹೌದು, ಅದನ್ನು ಹಾಕವ್ರೆ.
ಜಾಸ್ತಿ ಸಕ್ಕರೆ ಹಾಕಿಲ್ಲ, ಚೆನ್ನಾಗೈತೆ. ತಿನ್ನೋ ಸಮೋಸ ಚೆನ್ನಾಯ್ತು ಅದು, ಚಿಕನ್ದಲ್ಲ. ಸಮೋಸ ಮಾತ್ರ ಸಖತ್ತಾಗಿತ್ತು ಕ್ಯಾಬೇಜ್ದು. ಜಾಮೂನ್ ತಿಂದ?
ಹ್ಞೂ.
ಇದು ಡೇಟ್ಸು?
ಒಂದು ತಿಂದೆ.
ನಾನು ಡೇಟ್ಸು ತಿಂದಿಲ್ಲ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆಮೇಲೆ ಫ್ರೂಟ್ ಸಲಾಡು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ನೀರು ಬಾಟ್ಲು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇವಾಗ ಕುಡಿತಾ ಇದ್ದೀನಿ. ಅಯ್ಯ, ಅವಾಗಿಂದ ಫ್ರಿಜ್ಜಲ್ಲಿ ಇಡೋಕ್ಕಾಗಿಲ್ವಾ? ಎಷ್ಟು ತಣ್ಣ, ಎಷ್ಟು ಚೆನ್ನಾಗೈತೆ ನೋಡು, ಕೂಲಾಗಿ. ಏನು ಮಾಡ್ತಾ ಇದೀಯಾ? ಹಾಂ, என்ன பண்ற? என்ன பண்ற சொல்லுடா. ಹಾಂ, ಲಾಗ್ ಮಾಡ್ತಾನೆ, ಲಾಗು ಲಾಗ್ ಮಾಡ್ತಾನೆ. ಓಕೆ ಫ್ರೆಂಡ್ಸ್, ಇವಾಗ ಮಲ್ಕೊಳ್ಳೋ ಟೈಮ್ ಆಯಿತು. ನಾನು ನಿಮಗೆ ಆದರೆ ಬೆಳಗ್ಗೆ ಸಿಗ್ತೀನಿ, ಇಲ್ಲಾಂದರೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇವಾಗ ನಿದ್ದೆ ಬರ್ತೈತೆ, ಮಲ್ಕೊಬೇಕು. ಓಕೆ ಫ್ರೆಂಡ್ಸ್, ಬಾಯ್. ಎದ್ದೋಳೆ, ಅದು ಫ್ರಿಜ್ಜಲ್ಲಿ ಇಕ್ಕು. ಒಂದು ಬಿರಿಯಾನಿಗೆ ಸುಸ್ತಾಗಿ ಮಲ್ಕೊಂಡು ಬಿಟ್ಟಿದ್ದಾಳೆ. Okay friends, bye.